ಹುಬ್ಬಳ್ಳಿಯಲ್ಲಿರುವಂತಹ ಒನ್ ಪ್ಲಸ್ ಮೊಬೈಲ್ ಹೆಡ್ ಸರ್ವಿಸ್ ಸೆಂಟರ್ನವರು ವಾರಂಟಿ ಮತ್ತು ಗ್ಯಾರಂಟಿ ಚೀಟಿಗಳು ಇದ್ರೂ ಕೂಡ ದೂರದಿಂದ ಬರುವಂತಹ ಗ್ರಾಹಕರಿಗೆ ಹಣ ವಸೂಲಿ ಮಾಡುವಂತಹ ಸಲುವಾಗಿ ಗ್ರಾಹಕರಿಗೆ ಕುಂಟು ನೆಪವನ್ನು ಒಡ್ಡಿ ರಿಪೇರಿ ಮಾಡಲು ಪದೇ ಪದೇ ನಾಳೆ ಬಾ, ನಾಡಿದ್ದು ಬಾ ಅಂತ ದಿನಾಂಕ ಕೊಡೋದ್ರಿಂದಾಗಿ ನಮ್ಮ PSR ರಾಷ್ಟ್ರೀಯ ಮಾನವ ಹಕ್ಕುಗಳ ಪರಿಷತ್ತು ಮತ್ತು ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗದ ರಾಷ್ಟ್ರೀಯ ಕಾರ್ಯಕಾರಿ ಅಧ್ಯಕ್ಷರಾದಂಥ ಅರ್ಬಾಜ್ ಅಹಮದ್ ಮುಲ್ಲಾರವರು ಹಾಗೂ PSR ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಪರಿಷತ್ತು ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗದ ಬೆಳಗಾವಿ ಜಿಲ್ಲೆಯ ಸಂಯೋಜಕರಾದಂಥ ಮಕ್ಸೂದ್ ಹವಾಲ್ದಾರ್ ಅವರು ಸರ್ವಿಸ್ ಸೆಂಟರ್ ಕೆಲವು ಗಂಟೆಗಳ ಕಾಲ ಬಂದ್ ಮಾಡೋದ್ರ ಮುಖಾಂತರ ಸರ್ವಿಸ್ ಸೆಂಟರ್ನವರಿಗೆ ಬಿಸಿ ಮುಟ್ಟಿಸಿ ಒನ್ ಪ್ಲಸ್ ಮೊಬೈಲ್ ಗ್ರಾಹಕರಿಗೆ ತ್ವರಿತ ಪರಿಹಾರ ಸಿಗುವಂತೆ ಮಾಡಿದರು.
ಬೆಂಗಳೂರಿಗೆ ಹೋದ್ರೆ ನಮ್ಗೆ ಕೊಟ್ಟವ್ರು ನಾವು ರೆಡಿ ಮಾಡ್ತೀವಿ.
ಇಲ್ಲ, ಹಗ್ಗ ಕೊಟ್ಬಿಡ್ರಿ, ಇಲ್ಲೇ ಎಲ್ಲ ಹಾಕೊಂಡ್ ಬರ್ತಾನ. ನೀವು ಹೇಳ್ತಾರ ಕಸುಮ್ರೆ ಬೇರೆದಾರ ನೋಡ್ಲ ಹಾಕ್ಬಿಡ್ತಾನ, ಇಲ್ಲೇ ಸಾಯಿ ಹೋಗ್ಬಿಡ್ತಾನ.
ನಾವು ರೆಡಿ ಮಾಡಿ ಕೊಡ್ತೀವಿ, ಕೊಡ್ರಿ.
ಅವರು 15,000 ರೂಪಾಯಿ.
ಏ, ಫೋನ್ ಇತ್ತು ಅಲ್ಲಿ.
ಫಸ್ಟ್ ಎಲ್ಲಿ ಹೋಗಿದ್ದೀನಿ? ಏ ಚಲೋ ಮಾಡಿ ಬಿಡು. ಫಸ್ಟ್ ಎಲ್ಲಿ ಹೋಗಿದ್ದಿ?
ಹಾಂ, ಚಲೋ ಐತಿ.
ಫಸ್ಟ್ ಬೈಲೂರು ಹೋಗಿನ್ರಿ.
ಅಣ್ಣಾರ,
ಹಾ, ಬೈಲೂರಿಂದ ಏನಾಗ್ತದ?
ಬೈಲೂರಿಂದ ಬೆಳಗಾವಿ ಹೋದೆ. ಬೈಲೂರಿಂದ ಬೆಳಗಾವಿ ಕಳ್ಸಿದ್ರು.
ಇವ್ರು ಹಾ ಬೆಳಗಾವಿಂದ ಸರ್ ನೀವೇನಲ್ಲತ್ತೀರಿ?
ಇವ್ರ ಕಡೆ ಬೆಳಗಾವಿಂದ ಹುಬ್ಬಳ್ಳಿಗೆ ಬಂದೆ.
ನಮ್ಮ ಕಡೆ ಕೊಡ್ರಿ, ನಾವು ರೆಡಿ ಮಾಡಿ ಕೊಡ್ತೀವಿ.
ಅದು ಏನ್ ರೆಡಿ ಮಾಡ್ತೀರಿ ಸರ?
3-4 ದಿನ ಡಿಸ್ಪ್ಲೇ ಚೇಂಜ್ ಮಾಡಿ ಕೊಡ್ತೀವಿ.
ನಿಮಗೆ ರೆಡಿ ಮಾಡಿ ನಡೀತಂದ್ರಿ?
ಬ್ಯಾಡ್ರಿಪ್ಪ, ನನಗೆ ರೆಡಿ ಬ್ಯಾಡದ, ಡಿಸ್ಪ್ಲೇ ಯಾಕೆ ಬರ್ಬೇಕದ?
ರೆಡಿ
ನಾ ಬ್ಯಾಡ ಅಂತ ಹೇಳಿದೆ, ಡಿಸ್ಪ್ಲೇ ಬಿದ್ದತ್ರಲ್ಲ. ನನಗೆ ಪೀಸ್ ಟು ಪೀಸ್ ಚೇಂಜ್ ಮಾಡಿ ಕೊಡು ಅಂತ ಹೇಳಿದ್ರು.
ನಿಮ್ಗೆ ರೆಡಿ ಯಾಕೆ?
ನಾ ಆಗುದಿಲ್ಲ, ಬೆಂಗಳೂರಿಗೆ ಹೋಗು, ಅಲ್ಲಿ ಹೋಗು. ನಾ ಯಾಕೆ ಬೆಂಗಳೂರಿಗೆ ಹೋಗುಣ್ರಿ? ಮತ್ತೆ ಮೊಬೈಲ್ ಕೊಡು ಮುಂದೆ ಎಲ್ಲ ಕಂಡೀಷನ್ ಮಾಡ್ಬೇಕು ನೀವು.
ನಿಮ್ಮ
ಎಲ್ಲ ಬೆಂಗಳೂರಿಗೆ ಹೋಗ್ಬೇಕು, ಆದ್ರೆ ಹಂಗೆ ಹೋಗ್ಬೇಕು ಅಂತ ಎಲ್ಲ ಕಂಡೀಷನ್ ಮಾಡ್ಬೇಕು ನೀವು.
ಮೊಬೈಲ್ ಎಲ್ಲಿ ತಗೊಂಡಿರಿ ನೀವು? ಬೆಂಗಳೂರದಾಗ ತಗೊಂಡಿರಿ?
ಬೈಲುಗುಲ್ಲ ತಗೊಂಡ್ರಿ ನಾ ಮೊಬೈಲ.
ಬೆಂಗಳೂರಿಗೆ ಯಾಕೆ ಹೋಗ್ಬೇಕ್ರಿ ಸರ?
ನಿಮ್ಮ ಮನೆಗೆ ಬಂದು ಒಯ್ತಾರ್ರಿ ಇವ್ರು, ನಿಮ್ಮ ಕಸ್ಟಮರ್ ಕೇರ್.
ಬೇಡ ಬೇಡ ಅಲ್ರಿ, ನಂಗೆ ಮತ್ತೆ ಲೈನ್ ಕೊಡತ್ತದ ಮೊಬೈಲ ಬೇಡ ಅಲ್ರಿ, ನನಗೆ ಹೊಲಸ್ ಮೊಬೈಲ್ ಅದ.
ಹೆಂಗ್ ನೋಡ್ರಿ ಸರ, ನಮ್ಗೇನ್ ನೀವು ಅದು ಮೊಬೈಲ್ ಕೆಳಗೆ ನಿಂತು ಸುಡಾಕ್ ರೆಡಿ ಅದರಿ?
ಸುಡ್ತನ್ರಿ ನಾನು.
ಬರ್ರಿ, ಅಷ್ಟ್ ಮಾಡ್ಬಿಡೋಣ.
ಸುಡದಟ್ಟ ನಾವು ಸುಟ್ಕೋತಾವ ಬೇಕಾ ಮುಂದೆ.
ಹುಡುಗರಿಗೆಲ್ಲ ಕರ್ಸುನು, ಬಂದ್ಬಿಡ್ರಿ ಅಂತ ಹೇಳ್ಬಿಡು. ಈಗ ಬರಾತರು ಅಷ್ಟ್ ಮಾಡ್ಬಿಡು.
ಹಚ್ಲ ಸಮೀರ್ಗೆ ಹಚ್ಲ.
ಕೂಡ್ರಿ, ಒಂದು 5 ಮಿನಿಟ್ ಕೂಡ್ರಿ, ಸ್ವಲ್ಪ 5
ಹಚ್ಚ ಹಚ್ಚ.
ನಿಮ್ದು ಏನ್ ಸರ್ ಪ್ರಾಬ್ಲಮ್?
ಮಿನಿಟ್ ಕೋಆಪರೇಟ್ ಮಾಡಿ ಕೂಡ್ರಿ.
ನಿಮ್ದು ಅದ ಆತು, ಎರಡ್ ಮೂರ್ ಅದಾವು.
ಬರ್ರಿ ಬರ್ರಿ.
ಏ, ಅದು ತಗೋ, ಅವ್ರದ್ದು ವಿಡಿಯೋ ಮಾಡ್ಕೋ.
ಏ, ನಮಗೇನ್ ಮಾಡ್ಬೇಡ್ರಿ
ಅಣ್ಣ, ಬರ್ರಿ ಇಲ್ಲಿ.
ವಿಡಿಯೋ ಮಾಡ್ಕೊರೋ, ಹಿಂಗೆ ತಿಳಿಯಾತಿದ್ಲ.
ಓ ಅಣ್ಣಾರ, ಅಣ್ಣಾರ,
ಏನಾಗಿದ್ರಿ?
ಸ್ಕ್ರೀನ್ ಬಂದಿದೆ.
ಹಾಂ, ಸ್ಕ್ರೀನ್ ಸೇಮ್ ಪ್ರಾಬ್ಲಮ್.
ಎಷ್ಟು ದಿವಸ ಸರ ಏನ್ ಹೇಳ್ರಿ ಸ್ವಲ್ಪ.
ಈಗ ಒಂದು 3 ಟು ಒಂದು 4-5 ದಿನ ಹಿಂದೆ ಆಗಿತ್ತು.
ನಾಲ್ಕೈದು ಜನ ಹಿಂಗಾಗಿತ್ತು.
ಅದು ಯಾವ ಮಾಡೋದು?
ಕರೆಕ್ಟ್.
ನಿಮ್ಗೆ ಏನ್ ಪ್ರಾಬ್ಲಮ್ ಆಗತ್ತೈತಿ ಹೇಳ್ರಿ. ಆ ಡಾಟಾದ ಎಷ್ಟು ಪ್ರಾಬ್ಲಮ್ ಆಗ್ತೈತಿ? ನೀವು ಡ್ಯೂಟಿ ಮಾಡೋರ, ವರ್ಕ್ ಮಾಡೋರ, ಎಷ್ಟು ಪ್ರಾಬ್ಲಮ್ ಆಗ್ತೈತಿ ಹೇಳ್ರಿ ಅದು. ಹಲೋ, ಬರ್ರಿ ಇಲ್ಲಿ ಎಲ್ಲಾರು ಲಕ್ಷ್ಮೀ ಕಾಂಪ್ಲೆಕ್ಸ್ ಬರ್ರಿ.
ಹೇಳ್ರಿ ಹೇಳ್ರಿ, ಯಾವಾಗ ತೆಗೆದು?
ಹಾ, ಒನ್ ಪ್ಲಸ್ ಕಡೆ ಬರ್ರಿ, ಮಾಡ್ಬಿಡು. ಪಾಪ ಎಲ್ಲರಿಗೂ ಹಂಗಾಗತ್ತೈತಿ, ಬರ್ರಿ. ಅದು ಒಮ್ಮೆ ಏನು ಆಗೋದಾಗ್ಲಿ. ಹಾ,
ಏ, ನಮಗೆ ಏನ್ ಮಾಡ್ಬೇಡ್ರಿ ಪಾಣಾರ. ಮತ್ತೆ ನೀವು ನಮಗೆ ಹೆದರಿಕೆ ಬರ್ತೈತಿ, ಮತ್ತೆ ನೀವು ಹಂಗ್ ಮಾಡಿದ್ರ.
ನಿಮ್ಗೆ
ನನಗೆ ಅಷ್ಟ.
ಅಷ್ಟ ಮತ್ತೆ ನೀವು ಮಾತಾಡ್ರಿ. ಮನೆಗೆ ಬಂದು ತಗೊಂಡೋಗಿ ಕೊಡ್ತಾನಂತ ಹೇಳಕ್ ಕುಂತೀನಿ. ನನ್ನ ದಯಮಾಡಿ.
ನೀವು
ನೀವು ಮಾತಾಡಿ, ನೀವು ಇದು ಮಾಡ್ರಿ ನಮಗ.
ನೀವು ಮಾಡ್ರಿ.
ನೀವು ಮಾತಾಡಿ.
ಇಟ್ಟೋಕಿರ ಮೊಬೈಲ್?
ಹಾ, ಇಲ್ಲೇ ಇಟ್ಕೊಂಡ್ರಲ್ಲ.
ಅಲ್ಲ, ನಮ್ಮ ಕಡೆ ಇಟ್ಟು ಹೋದ್ರೆ ಒಂದು ವಾರ 10 ದಿನ ಹಿಡಿತು ಹೊಸ ಫೋನ್.
ಇಲ್ರಿ, ಒಂದ್ ವಾರ 10 ದಿನ ಹೋಗ್ರಿ. ನಾನು ಪೀಸ್ ಟು ಪೀಸ್ ಚೇಂಜ್ ಬೇಕು. ನಾ ಇಲ್ಲೇ ಬಂದು
ಯಾರೆಲ್ಲ ವಿಡಿಯೋ ಮಾಡ್ಕೋ.
ಅಲ್ಲ, ನಿಮ್ಮ
ಮುಂದಿನ ಹೇಳ್ರಿ.
ಮಾಡದ ಮಾಡದ.
ಹುಬ್ಳಿಯವ್ರು ಯಾರು ಅದಾರ ನಿಮ್ಮ ದೋಸ್ತರ?
ಭಾಳ ಮಂದಿ ರೀ ಮನುಷ್ಯ, ಭಾಳ ಮಂದಿ ಅದಾರ.
ನೀವು ಹೇಳ್ರಿ, ಮುಂದಿನ ಹೇಳ್ರಿ.
ಅಲ್ಲ, ಅವ್ರು ಯಾರ್ಯಾರು ಕರೆಸ್ರಿ, ಅವ್ರ ಅಡ್ರೆಸ್ ಕೊಡ್ರಿ, ಅವ್ರ ಮನೆಗೆ ಬರೋ ವ್ಯವಸ್ಥೆ ಮಾಡ್ರಿ, ಆತಾ?
ಎಲ್ಲಾರು ಅದಾರ ನಮ್ಮ.
ಹ್ಞೂ, ಕಳ್ಸು.
ಓಕೆ.
ಆಯ್ತು, ಅಡ್ರೆಸ್ ಅವ್ರದ್ದು ಹೇಳ್ತೇನೆ ನಾ.
ಏನ್ ನಿಮ್ಮ ಬೈಲೊಂಗಲ್ಗೆ ಕಳ್ಸೋಂಗ್ ಮಾಡ್ಬೇಕನ್ನ?
ಇಲ್ಲಿ ಹುಬ್ಳಿಗೆ ಬಂದ್ರೆ ಸಾಕ್ರಿ ನಮ್ಗೆ.
ಅಲ್ರಿ ಅಣ್ಣರ, ನೀವು ಬೈಲೊಂಗಲ್ದವ್ರಲ್ಲ?
ನಿಮ್ದು ಎಲ್ಲಿ, ನಿಂಗೆ ಎಲ್ಲಿ ಬರ್ಬೇಕು ನೀ ಹೇಳಲ್ಲ, ಎಲ್ಲಿ ಬರ್ಬೇಕು?
ನೀವು ಬೈಲುಂಗಲ್ ಬಂದ್ರು ನಡೀತೈತಿ, ಇಲ್ಲಿ ಹುಬ್ಳಿ ಬಂದ್ರು ನಡೀತೈತಿ.
ಹಾ, ಒಂದು ಕೆಲಸ ಮಾಡ್ರಿ, ದಯಮಾಡಿ ಉಳ್ದವ್ರು ಅಲ್ಲಿ ಕುಂದ್ರಿ. ನಾನು ಇವ್ರು 10 ನಿಮಿಷ ಒಬ್ಬರಿಬ್ಬರು ಮಾತಾಡಿ ಸದ್ಯ ಮುಗಿಸಿ ಕಳಿಸ್ತೀನಿ ಅದು.
ಮಾಡಿ ನೀ ಅಷ್ಟು ಮಾಡು, ನಾ ಬರ್ತೇನೆ ಒಂದ್ 5 ನಿಮಿಷ. ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಫೋನ್ ಹಚ್ಚು.
ಹಾಂ, ಆಗ್ಲಿಲ್ಲ ಅಂದ್ರೆ ನೀವು ಬೇಕಾದ್ ಮಾಡ್ರಿ, ಬಟ್ ನಮ್ಮ ಅಂಗಡಿಗೆ ದಯಮಾಡಿ ಏನು ಡ್ಯಾಮೇಜ್ ಮಾಡಬೇಡ್ರಿ.
ಮಾಡಿ ಮಾಡಿ ಮಾಡಿ.
ನಾವು ನೀವು ಅಣ್ತಂಬ್ರಂಗೆ ಇರು ನಮ್ಗೆ.
ಆಗ್ಲಿಲ್ಲ ಅಂದ್ರೆ ಅಷ್ಟು ಮಾಡ್ಬಿಡು, ಫೋನ್ ಹಚ್ಚ ನಂಗೆ.
ಹಾಂ, ಒದರಾಡ್ಸ್ಬೇಡ್ರಿ ಎಲ್ಲ ಭಾಳ.
ಬಾ ರವಿ.
ಕೊಡ್ತೀರಿ ನೀವ, ನೀವು ತರ್ಬೇಕಾಗತ್ತಂದ್ರ
ಅವ್ವ,
ಅಲ್ಲಿ ಬಾ, ಇಲ್ಲಿ ಬಾ.
ನಾವಿಲ್ಲ ಹೋಗುದೈತಿ.
ನಮಗೆ ನಮ್ಮ ಅಂಗಡಿಗೆ
ಸಾವಿರೈತಿ ಊರ್ ಹಾಕೊಂಡ ನಾವಿಲ್ಲ ಹೋಗುದೈತಿ. ಮೊಬೈಲ್ ತಗೊಂಡು ಹೊರಸ್ ಮೊಬೈಲ್ ಕೊಟ್ಟ ಮತ್ ಸಾವಿರೈತಿ ಊರ್ ಹಾಕೊಂಡವ.
ಇದಕ್ಕೆ ನಮ್ಗೆ ಏನ್ ಮಾಡ್ಬೇಡ್ರಿ ನಮ್ಗೆ.
ಕಂಪನಿ ಬಂದ್ ಮಾಡ್ರಿ, ನೀವು ಬಂದ್ ಮಾಡಿ ಹೊರಗೆ ಬರ್ರ. ಚಾಲು ಮಾಡಿ ಕಂಪ್ನ್ಯಾಗ ಬಂದ್ ಕುಡಿಲ್ಲ.
ಹಂಗ್ ಮಾಡ್ಬೇಡ್ರಿ ಅಣ್ಣಾರ, ಮತ್ತೆ ಬೇಡ. ದಯಮಾಡಿ ಹೇಳಿ ಕೇಳ್ರಿ.
ದಯಮಾಡಿ ಅಲ್ರಿ, ನಾವೇನು ಸಾವಿರೈತಿ, ನಾವು ಸಾವಿರೈತಿ.
ಅಣ್ತಮ್ಮರಂಗೆ ಇರು.
ನಮ್ದು ಬಡವ್ರು ಹೇಳ್ರ ನೀವು.
ಅವ್ರಿಗೆ ಸಂಕಟ ಆಗಿತ್ತ ಹೇಳತ್ತಾರ ಅವ್ರ.
ಅಣ್ತಮ್ಮರಂಗೆ ಇರು ನಂತ ನಮಗೆ ಏನ್ ಮಾಡ್ಬೇಡ್ರಿ ಕಂಪನಿ
ನಮಗ್ ಸಂಕಟ ಆಗತೈತಿ, ನಮಗ್ ಸಂಕಟ ಆಗತೈತಿ.
ನಿಮ್ದು ಹೇಳತ್ತಿಲ್ರಿ, ಕಂಪ್ನಿ ಹೇಳತ್ತಾರ ಅವ್ರ.
ನೀವು
ನೀವ್ ಯಾಕೆ ಕಂಪ್ನಿ ಹೇಳ್ತಾರ, ನಿಮಗೆ ಯಾಕೆ ಸಂಬಂಧ?
ನಿಮ್ದು ಏನಿಲ್ಲ, ನಿಮ್ದು ಏನು ಪ್ರಾಬ್ಲಮ್ ಇಲ್ಲ, ಕಂಪ್ನಿ ಪ್ರಾಬ್ಲಮ್ ಒಬ್ಬಂದಲ್ಲ, ಎಲ್ಲಾರ್ದು ಹಂಗಾಗತ್ತೈತಿ.
ನಾವು ನೀವು ಅಣ್ತಮ್ಮರಂಗೆ ಇರು ನಂತ. ರೈಟ್,
ಪಾಪ ಅವ್ರು ಬಂದಾರ, ಎಲ್ಲಾರ ಬಂದಾರ.
ಮಾಡ್ಕೊಡ್ತೀವಿ ನಾವು,
ಮೊಬೈಲ್ ತೋರ್ಸ್ರಿ ನಿಮ್ದ. ಮತ್ ಇವ್ರದ್ದು ಹೆಂಗೈತಿ ನೋಡ್ರಿ.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ಹೆಂಗ್ ಏನ್ ಮಾಡ್ಕೊಡ್ತೇನೆ ಅಂತ ಹೇಳಿ, ಯಾವಾಗ ಅದ ಎಷ್ಟ್ ಏನ್ ಮಾಡೋದು, ಬರೀ ಮಾಡ್ಕೊಡ್ತೇನೆ ಮಾಡ್ಕೊಡ್ತೇನೆ.
ನೀವು ಬೆಳಗಾವ್ದಾಗ ಇಲ್ಲದ ನಮ್ಗೆ ಈ ಹುಬ್ಳಿಗೆ ಬರ್ರಿ, ನಾವು ಮಾಡಿಕೊಡ್ತೀವಿ. ಬೆಳಗಾವ್ದಾಗ ಇಲ್ಲದಕ್ಕೆ ನಮ್ದಲ್ಲ.
ಅಲ್ರಿ ಸರ, ನಾವು ನೀವು ನಿಮ್ ಕಂಪ್ನಿ ಗೊತ್ತಾಗ್ಬೇಕ್ರಿ ಅದ ಏನೈತಿ ಅಂತ ಹೇಳಿ. ಜನ ರೊಚ್ಚಿಗೆದ್ರ ಸರ, ಜನರಿಂದ ಕಸ್ಟಮರ್ ಇಂದ ನೀವು ಅದೇರಿ, ನಿಮ್ ಕಂಪ್ನಿ ಐತಿ.
ಅಲ್ಲ, ನಿಮಗೆ ಗೊತ್ತಾಗಿ ಕೊಡ್ತಾರ ಅಂತ ಹೇಳಕ್ ನಾನು.
ಜನ ಒಮ್ಮೆ ರೊಚ್ಚಿಗೆದ್ರ ನಿಮ್ದು ಏನೂ ಇಲ್ಲ ಇಲ್ಲ.
ನಾ ನಿಮ್ ಕೊಡ್ತೀನಿ, ಬಟ್ ನಮಗೇನ್ ಮಾಡ್ಬೇಡ್ರಿ.
ನಾವೇನ್ ನಿಮ್ಗೇನ್ ಮಾಡುಲ್ರಿ ನೋಡ್ರಿ.
ಪರ್ಸನಲಿ ನಾವು ನೀವು ಅಣ್ತಮ್ಮರಂಗೆ ಇರೋಣಂತ.
ಮತ್ ಬೆಂಗಳೂರಿಗೆ ಹೋಗ್ರಿ, ಅಲ್ಲಿ ಹೋಗ್ರಿ ಅಂದ್ರೆ ಯಾಕೆ ಹೋಗುದ್ರಿ?
ನಾವ
ಬೆಂಗಳೂರಿಗೆ ಯಾಕೆ ಹೋಗ್ರಿ?
ರಿಪ್ಲೇಸ್ಮೆಂಟ್ ಅಲ್ಲಿ ಕೊಡಕುಂತಾರ.
ನಾ ಬೈಲಹೊಂಗಲಿಂದ ಬೆಳಗಾವ್ ಬನ್ರಿ, ಬೆಳಗಾವಿಂದ ಹುಬ್ಳಿಗೆ ಬನ್ನಿ.
ನಮ್ದು ಎಷ್ಟು ಕಸ್ಟಮರ್ ಪ್ರಾಬ್ಲಮ್
ಇಲ್ಲಿ ಹುಬ್ಳಿಯಿಂದ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಏನ್ ಮತ್ತೆ ಸಾಲ ಮಾಡ್ಕೊಂಡು ಹೋಗ್ಲಿ?
ನಿಮ್ಮ ಮನೆಗೆ ಬಂದು ಒಯ್ತಾರ ನಿಮ್ಮ
ಏ ಬಿಡ್ರಿ, ಯಾಕೆ ಹೇಳ್ತಾರೆ ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಅಂತ ಯಾಕೆ ಹೇಳ್ತಾರೆ? ಮತ್ ಬಂದ್ ಮಾಡ್ರಿ, ಇದನ್ನು ಬಂದ್ ಮಾಡ್ರಿ, ಇದನ್ನು
ಇಲ್ಲಿ ಬರೋ
ಅಡಾಡ ಅಂಗಡಿ
ಬಂದ್ ಮಾಡ್ರಿ,
ಬೆಂಗ್ಳೂರ್ಗೆ ಹೋಗ್ರಿ ನೀವು. ನೀವು ಹೋಗ್ರಿ, ಬೆಂಗ್ಳೂರ್ಗೆ ಹೋಗ್ರಿ, ಅಲ್ಲೇ ಬರ್ತೀವಿ ಎಲ್ಲಾರು.
ಬಂದ್ ಮಾಡ್ರಿ ನೀವು. ನೀವು ಹೋಗಿ ಬೆಂಗಳೂರಾಗಿರಿ, ನಾ ಅಲ್ಲೇ ಬರ್ತೇನೆ, ಬೆಂಗಳೂರಿಗೆ ಬರ್ತೇನ್ರಿ.
ಕನ್ನಡ ಅಂಗಡಿ ಅಂಗಡಿ ನಮ್ದ ಹೇಳುದು ಕೇಳ್ರಿ, ಕಂಪ್ನಿದಲ್ಲ. ದಯಮಾಡಿ ನಾ ಏನ್ ಹೇಳಾಕತ್ತೀನಿ,
ನಾ ದಯ ಮಾಡ್ತೇನ್ರಿ, ನಾ ಕೈ ಮುಗಿತೇನೆ ನಿಮಗೆ. ನಮ್ ತೊಂದರೆ ಹೇಳ್ರಿ, ನಮಗ್ ಸಮಸ್ಯೆ ಹೇಳ್ರಿ,
ನಿಮ್ಮ ಮೊಬೈಲ್ ರೆಡಿ ಮಾಡ್ಬೇಕಲ್ಲ, ಮಾಡಿಕೊಡ್ತೀವಿ.
ನಮ್ ಸಮಸ್ಯೆ ಹೇಳ್ರಿ. ನಿಮ್ದು ಆತ್ ಬಿಡ್ರಿ, ನೀವು ದಯ ಮಾಡೋದು ನಾ ದಯ ಮಾಡ್ತಾನ, ನಂದೇನು ಹೇಳ್ರಿ ನೀವು, ನಿಮ್ಗೆ ದಯ ಮಾಡ್ತಾನೆ ಹೇಳ್ರಿ. ನಾ
ಮಾಡಿಕೊಡ್ತೀನಲ್ಲ, ನೀವು ಕೊಟ್ಟೋಗ್ರಿ ಮೊಬೈಲ್ ರೆಡಿ ಮಾಡ್ಕೊಡ್ತೀವಿ.
ಈಗ ಹೆಂಗ್ರಿ ನಿಮ್ಗೆ ಏನ್ ರೆಡಿ ಮಾಡಿ ನಡೀತೈತೋ ಹೆಂಗ?
ನಮಗ್ ರೆಡಿ ಮಾಡಿ ನಡೀಲಿ ಬಿಡ್ರಿ, ಅದು ಮತ್ತು ಲೈನ್ ಬಳದತ್ತೆ ಅದ. ಯಾವ ಹೊಡ್ಯಾವ?
ಹಂಗ ಪ್ರಾಬ್ಲಮ್ ಐತ್ರಿ ಅದು, ಒನ್ ಪ್ಲಸ್ ಹಂಗ ಐತಿ ಪ್ರಾಬ್ಲಮ್.
ರಿಪ್ಲೇಸ್ಮೆಂಟ್ ಆಗಲ್ಲ.
ಹಾ, Piece to
Piece to piece.
Piece to piece ಮಾಡ್ಕೊಡ್ರಿ.
piece ನೋಡ್ರಿ, ಎಲ್ಲಾರ್ದು ಬೇಡಿಕೆ ಹೆಂಗೈತಿ.
ಹೌದು,
ಅವ್ರದ್ದು ಪಾಪ ಪೀಸ್ ಟು ಪೀಸ್ ಬೇಡಿಕೆ ಐತ್ರಿ, ಇವ್ರದ್ದು ಐತಿ. ನಿಮ್ ಮ್ಯಾನೇಜರ್ ಹೆಡ್ ಅಥಾರಿಟಿ ಅವಾಗ ನಮ್ಗೆ ಫೋನ್ ಹಚ್ರಿ, ಇದು ಹಚ್ರಿ.
ಫೋನ್ ಹಚ್ಚಿ ಬಿಡ್ರಿ, ಫೋನ್ ಹಚ್ಚಿ.
ನಿಮ್ಮ ಮನೆಗೆ ಬಂದು ಒಯ್ಯಕ್ಕೆ ನಾವ್ ಯಾಕೆ?
ಅಲ್ರಿ,
ಅಲ್ರಿ, ಫೋನ್ ಹಚ್ಕೊಡ್ರಿ, ಹೆಡ್ ಆಫೀಸ್ ಮಾತಾಡ್ತಾರ.
ಅಣ್ಣಾರ ನೋಡ್ರಿ, ದಯಮಾಡಿ ಹೇಳ್ತ ಕೇಳಿ.
ಫೋನ್ ಹಚ್ಚಿರಿ ಅವಂಗ, ಫೋನ್ ಹಚ್ಚಿರಿ.
ನಮಗ ಫೋನ್ ಹಚ್ಕೊಡ್ರಿ, ಫೋನ್ ಹಚ್ಕೊಡ್ರಿ, ಮಾತಾಡ್ತಾರ.
ಇಲ್ರಿ, ಯಾರ್ದು ನಂಬರ್ ಇಲ್ಲ.
ನಿಮ್ಮ ಹೆಡ್ ಆಫೀಸ್ ಇಲ್ರಿ ನಿಮ್ಗ?
ಫೋನ್ ಹಚ್ಕೊಡ್ರಿ, ಹೆಡ್ ಆಫೀಸ್ ನಂಬರ್
ಏ, ನಂಬರ್ ಇಲ್ಲ.
ನಿಮ್ಗೆ ಗೊತ್ತಲ್ರಿ
ಅವ್ರು ಹೇಳಿದ್ದು
ಕಸ್ಟಮರ್ ಕೇರ್ಗೆ ಹಾಕಿರಿ.
ಮೊಬೈಲ್ ನಂಬರ್.
ಇಡೀ ಅವ್ರು ಹೇಳಿದ್ದು.
ನಾವು ಕಸ್ಟಮರ್ ಕೇರ್ ನಮ್ ಸಂಬಂಧ ಇಲ್ರಿ. ಇಲ್ಲಿ ಬಂದಿಲ್ಲ, ಅವ್ನ್ ಫೋನ್ ಹಚ್ಚಿ. ನಿಮ್ಮ ಹೆಡ್ ಯಾರದ್ರಲ್ಲ, HOD ಹಚ್ಚಿರಿ ಫೋನ್.
ಯಾರು ಹೇಳ್ಬೇಕು?
ಈ ಕಸ್ಟಮರ್ ಮಾಡತ್ತಾರ ಅಂತ ಹೇಳಿಲ್ಲ. ಮತ್ ನಿಮ್ಗೆ ಎಲ್ಲ ಬಂದ್ ಮಾಡಿ, ಶಟರ್ ಬಂದ್ ಮಾಡಿ, ಕೆಳಗೆ ಹೋಗಿ ಎಲ್ಲಾರು ಬಂದು ಯಾರ ಬರ್ರಿ, ಶಟರ್ ಬಂದ್ ಮಾಡೋರು.
ಅಣ್ಣಾರ, ನಮ್ಮ ಅಂಗಡಿ ಏನ್ ಮಾಡ್ಬೇಕು?
ಅಲ್ಲೇ ಹುಡುಗರು, ನಮ್ಮ ಹುಡುಗರು ಬರತ್ತಾರೋ ಮಾಡ್ಬಿಡು.
ಅಣ್ಣಾರ, ಅಣ್ಣಾರ, ನಮ್ಮ ಅಂಗಡಿಗೆ ಏನ್ ಮಾಡ್ಬೇಕು? ನಾವು ಅಣ್ತಮ್ರ
ಅಲ್ರಿ ಮತ್ತೆ
ಸರ.
ಮತ್ತೆ.
ಅದರಿ ಅಂತಂದ್ರ ನೀವು ಫೋನ್ ಹಚ್ಚಿಲ್ಲ.
ಸರ್, ಸರ್, ಒಂದು ನಿಮಿಷ ಕೇಳಿ. ಪೊಲೀಸ್ ಕಂಪ್ಲೇಂಟ್ ಕೊಡಿ ಸರ್, ಹೋಗ್ತಾರೆ ಅವ್ರು, ಹೋಗ್ತಾರೆ, ನಾವು ಹೋಗೋಣ.
ಹಾ, ಅಷ್ಟ್ ಮಾಡಿ ಇನ್ನು ಬೇಕಾದ್ರೆ ನಾನು ನಿಮ್ಗೆ ಸಪೋರ್ಟ್ ಅದೀನಿ.
ಕಂಪ್ಲೇಂಟ್ ಕೊಡ್ರಿ.
ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ, ನಾನು ನಿಮ್ಗೆ ಸಪೋರ್ಟಿಗೆ ಬರ್ತೀನಿ ಮತ್ತೆ.
ಅದ ಕಂಪ್ಲೇಂಟ್ ಆಮೇಲೆ ರೀ, ಅದು ಕಂಪ್ಲೇಂಟ್
ನಮ್ಮ ಅಂಗಡಿ ದಯಮಾಡಿ ಕೇಳಿ.
ಮೊದಲು ಮಾಡಿ, ಮಾಡಿ ಕಂಪ್ಲೇಂಟ್ ಮಾಡೋಣ್ರಿ.
ಅಣ್ಣಾರೇ, ನಾನು ನಿಮ್ಮಂಗೆ ದುಡ್ಕೊಂಡು.
ನಿಧಾನ ಮಾಡೋಣ ಮಾಡೋಣ.
ಇಲ್ಲ.